ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ Darshan ಪರ ವಕೀಲರು ಜಾಮೀನು ಅರ್ಜಿ ಸಲ್ಲಿಕೆಗೆ ತಯಾರಿ ನಡೆಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಕುರಿತ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಬಂಧಿತರಾಗಿದ್ರೆ ಹದಿನೇಳು ಜನ, A one Pavithra Gowda, A two Darshan ಸೇರಿದಂತೆ ಉಳಿದೆಲ್ಲ ಆರೋಪಿಗಳ ಕಸ್ಟಡಿ ಅವಧಿ ಮುಗಿತಾ ಇದೆ. ಜೊತೆಗೆ ಅವರು ಕಸ್ಟಡಿಗೆ ತೆಗೆದುಕೊಂಡು ಸರಿಸುಮಾರು ಒಂದು ನೂರು ದಿನಗಳ ಹತ್ರ ಬರ್ತಾ ಇದೆ. ಹಾಗಾಗಿ ಅವರ ಕಸ್ಟಡಿ ಮುಗಿತಾ ಇರೋದ್ರಿಂದ ಈಗ ಮತ್ತೆ ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ಆದ್ರೆ ಇವರೆಲ್ಲರೂ ಸಹ ಆರೋಪಿಗಳು ಈಗ ಎಲ್ಲರೂ ಒಟ್ಟಿಗೆ ಪರಪ್ಪನ ಅಗ್ರಹಾರದಲ್ಲಿ ಇಲ್ಲ. Darshan ಬಳ್ಳಾರಿ ಜೈಲಲ್ಲಿದ್ದಾರೆ, ಇನ್ನು ಕೆಲವರು ತುಮಕೂರಲ್ಲಿದ್ದಾರೆ, ಇನ್ನು ಕೆಲವರು ಬೆಳಗಾವಿಲಿದ್ದಾರೆ, ಇನ್ನು ಕೆಲವರು shivamogga ದಲ್ಲಿದ್ದಾರೆ. ಪವಿತ್ರ ಗೌಡ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಹಾಗೆ ಬಹುಶಃ ಅವ್ರನ್ನ ಆ ಭೌತಿಕವಾಗಿ ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸೋ ಸಾಧ್ಯತೆ ಇಲ್ಲ. ಈ ಹೇಗೆ ಥ್ರೂ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅವ್ರನ್ನ ಹಾಜರುಪಡಿಸ್ತಾ ಇದ್ರು, ಅದೇ ರೀತಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಅವರ ಏನು ಅವರ ಜಾಮೀನು ಕಸ್ಟಡಿ ಅವಧಿ ಮುಗಿದಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಮುಂದೆ ಅರ್ಜಿಗಳು ಬರುತ್ತೆ. ಬಹುಶಃ ತೊಂಬತ್ತು ದಿನ ಆಗಿರೋದ್ರಿಂದ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋದ್ರಿಂದ ಈ ಎಲ್ಲಾ ಆರೋಪಿಗಳು ನ್ಯಾಯಾಲಯದ ಮುಂದೆ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಬಹುದು. ಯಾಕಂದ್ರೆ ತೊಂಬತ್ತು ದಿನ ಆಗಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಈಗ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಆದ್ರೆ ನ್ಯಾಯಾಲಯ ಅದ್ರ ಮೇಲೆ ತೀರ್ಮಾನ ಮಾಡುತ್ತೆ, ಏನ್ ಮಾಡ್ಬೇಕು, ಜಾಮೀನು ಕೊಡ್ಬೇಕಾ ಬೇಡವಾ ಅಂತ ಹೇಳಿ. ಹಾಗಾಗಿ ಈ ಏನು ಅವ್ರ ಕಸ್ಟಡಿ ಅವಧಿ ಮುಗಿತಾ ಇದೆ. ಪೊಲೀಸರು ಈಗ ಆ ಜಾಮೀನು ಇದು ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ರು ಸಹ ಅವ್ರು ಹೇಳ್ತಾ ಇರೋದೇನಂದ್ರೆ ಇದು ಮಧ್ಯಂತರ ಚಾರ್ಜ್ ಶೀಟ್ ಅಂತ ಹೇಳಿ. ಅಂದ್ರೆ ಅದರರ್ಥ ಇನ್ನೂ ಸಹ ತನಿಖೆ ಮಾಡೋದಿದೆ, ನಂತರ ಇನ್ನೂ ಸಹ ಕೆಲವು ಅಂಶಗಳನ್ನ ಸೇರಿಸಿ ಇದೇ ಚಾರ್ಜ್ ಶೀಟ್ಗೆ ಅನೆಕ್ಷರ್ ಅಂತೇಳಿ ಇನ್ನೂ ಕೆಲವು ಸೇರಿಸೋದಿದೆ ಅಂತ ಅದ್ರ ಅರ್ಥ. ಹಾಗಾಗಿ ಪೊಲೀಸರು, ಕರ್ನಾಟಕ ಸರ್ಕಾರ, ಪೊಲೀಸ್ ಇಲಾಖೆ ಏನಾದ್ರೂ Darshan ಮತ್ತೆ ಏನಾದ್ರು ಎಲ್ಲ ಇದರ ಹದಿನೇಳು ಜನ ಅವರು ಜಾಮೀನು ಅರ್ಜಿ ಸಲ್ಲಿಸಿದ್ರೆ ತನಿಖೆ ಇನ್ನೂ ಮುಗಿದಿಲ್ಲ ಅನ್ನುವಂತ ಮಾತು, ಆ ತನಿಖೆಯನ್ನು ಮುಗಿದಿರೋ ಕಾರಣಕ್ಕಾಗಿ ಅವರಿಗೆ ಜಾಮೀನನ್ನ ಕೊಡಬಾರ್ದು, ಅವರ ಜಾಮೀನು ಅರ್ಜಿ ಸಲ್ಲಿಕೆ ಏನ ಮಾಡಿರ್ತಾರೆ ಅದನ್ನ ತಿರಸ್ಕಾರ ಮಾಡ್ಬೇಕು ಅಂತ ಹೇಳಿ ಪೊಲೀಸ್ ಮತ್ತೆ ಪ್ರಾಸಿಕ್ಯೂಷನ್ ಪರವಾಗಿ ವಾದ ಮಂಡನೆ ಆಗುವ ಸಾಧ್ಯತೆ ಇರುತ್ತೆ. ಆದ್ರೆ ಅದನ್ನ ಹೊರತುಪಡಿಸಿ ಈಗ ಅವ್ರ ಕಸ್ಟಡಿ ಮುಗ್ದಿರೋದ್ರಿಂದ ಅವರು ನ್ಯಾಯಾಲಯಕ್ಕೆ ಹಾಜರಾಗ್ಲೇಬೇಕು. ಥ್ರೂ ವಿಡಿಯೋ ಕಾನ್ಫರೆನ್ಸ್ ಆದ್ರೂ ಆಗ್ಲಿ ಅವ್ರ ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ. ಒಂದು ಅವರ ಕಸ್ಟಡಿ ಎಕ್ಸ್ಟೆಂಡ್ ಆಗ್ಬೇಕು ಅಥವಾ ಜಾಮೀನು ಸಿಗಬೇಕು, ಬೇರೆ ಯಾವುದೇ ದಾರಿ ಇಲ್ಲ ಆಪ್ಷನ್ಗಳು. ಹಾಗಾಗಿ ಈ ನಿಟ್ಟಿನಲ್ಲಿ ನ್ಯಾಯಾಲಯ ಏನು ಚರ್ಚೆ ಮಾಡುತ್ತೆ, ಮತ್ತೆ Darshan ಅವರ ಪರವಾಗಿ ಇರ್ತಕ್ಕಂತ ವಕೀಲರು ಅವರು ಏನು ನ್ಯಾಯಾಲಯದ ಮುಂದೆ ಯಾವ ಅಂಶಗಳನ್ನ ಮುಂದಿಡ್ತಾರೆ, ಮತ್ತೆ ಸರ್ಕಾರದ ಪರವಾಗಿ ಪ್ರಾಸಿಕ್ಯೂಷನ್ ಅವರು ಯಾವ ವಾದವನ್ನ ಮಂಡಿಸ್ತಾರೆ, ಅದನ್ನೆಲ್ಲ ಗಮನಿಸಬೇಕಾಗಿದೆ. ಹಾಗಾಗಿ ಈಗ ಏನು ಅವ್ರ ಜಾಮೀನಿದೆ, ಅದು ಕಸ್ಟಡಿ ಅವಧಿ ಮುಗಿತಾ ಇದೆ, ಕಸ್ಟಡಿ ಎಕ್ಸ್ಟೆಂಡ್ ಆಗುತ್ತೋ ಅದು ಜಾಮೀನು ಸಿಗುತ್ತೋ ಅನ್ನೋದು ಒಂದು ಮೇಜರ್ ಪ್ರಶ್ನೆ ಈಗ ನ್ಯಾಯಾಲಯದ ಮುಂದೆ ಇತ್ಯರ್ಥ ಆಗ್ಬೇಕಾಗಿದೆ. ನಂದಿನಿ,
ಹಾಗೆ ಹದಿನೇಳು ಆರೋಪಿಗಳು ಸಹ ಜಾಮೀನು ಅರ್ಜಿ ಸಲ್ಲಿಕೆ ಮಾಡಲಿದ್ದಾರೆ. ಪ್ರಮುಖವಾಗಿ ಎ ಒನ್ ಎ ಟು ಆರೋಪಿಗಳಿಗೆ ಜಾಮೀನು ಸಿಗುವ ಸಾಧ್ಯತೆಗಳು ಎಷ್ಟಿವೆ?
ನಂದಿನಿ, ಬಹಳ ಪ್ರಮುಖವಾಗಿ ಚಾರ್ಜ್ ಶೀಟ್ ಏನ್ ಸಲ್ಲಿಕೆ ಆಗಿದೆ, ಇದರಲ್ಲಿ ಎ ಒನ್ ಮತ್ತೆ ಎ ಟು ಈ ಆರೋಪಿಗಳು ಮತ್ತೆ ಎ ತ್ರೀ ಎ ಫೋರ್ ಈ ಆರೋಪಿಗಳೇನಿದ್ದಾರೆ, ಇವರು ಮಾಡಿರ್ತಕ್ಕಂತ ಅಪರಾಧ ಕೃತ್ಯ ಏನಿದೆ ತುಂಬಾ ಆ, ಹೀನಾಯ ಕೃತ್ಯ ಅಂತ ಹೇಳಿ ಈಗ ಚಾರ್ಜ್ ಶೀಟ್ ಮೂಲಕ ಪ್ರೆಸೆಂಟ್ ಮಾಡ್ಲಿಕ್ಕೆ, ತಮ್ಮ ವಾದ ಮಂಡನೆ ಮಾಡ್ಲಿಕ್ಕೆ ಪೊಲೀಸರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಂದು, ಆ Renukaswamy ಕೊಲೆ ಆಗ್ಲಿಕ್ಕೆ ಪವಿತ್ರ ಗೌಡನೇ ಕಾರಣ ಅಂತ ಅವರು Darshan ಎ ಒನ್ ಆಗ್ತಾರ ಅಂತ ಒಂದು ಚರ್ಚೆ ಬರ್ತಾ ಇತ್ತು. ಆದ್ರೆ ಈ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಮಾಡಿರ್ತಕ್ಕಂಥ ವಾದ ಏನಂದ್ರೆ ಎ ಒನ್ ಪವಿತ್ರನೇ ಅಂತ. Renukaswamy ಕೊಲೆ ಆಗ್ಲಿಕ್ಕೆ ಪವಿತ್ರ ಗೌಡನೇ ಕಾರಣ. ಅವರು ಹೇಳಿದ್ರಿಂದನೇ ಅವ್ರು ಎತ್ಕೊಂಡ್ ಬಂದ್ರು, ಆ ಘಟನಾ ಸ್ಥಳದಲ್ಲಿ ಅವರಿದ್ರು, ಘಟನಾ ಸ್ಥಳದಲ್ಲಿ ಅವರು ಕೊಲೆ ಮಾಡ್ಲಿಕ್ಕೆ ಪ್ರವೋಕ್ ಮಾಡಿದ್ರು ಅನ್ನುವಂತ ಅಂಶಗಳನ್ನೆಲ್ಲ ಅವರು ಚಾರ್ಜ್ ಶೀಟ್ ನಲ್ಲಿ ಹೇಳಿದ್ದಾರೆ. ಇನ್ನ ಎ ಟು ಏನು Darshan ಮೇಲೆ ಇರ್ತಕ್ಕಂಥ ಬಹಳ ಪ್ರಮುಖವಾದ ಆರೋಪ ಏನಂತಂದ್ರೆ, ಅವ್ರು ನೇರವಾಗಿ ಆ ಕೊಲೆ ಏನ್ ನಡೀತೋ ಆ ಜಾಗಕ್ಕೆ ಬಂದಿದ್ರು, ಅವರು ಹಲ್ಲೆ ಮಾಡಿದ್ರು ಅನ್ನೋದು ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಹೇಳಿರ್ತಕ್ಕಂಥ ಮಾಹಿತಿ. ಮತ್ತೆ ಇನ್ನೊಂದೇನಂದ್ರೆ Darshan ಮತ್ತೆ ಎ ಟು Darshan ಕೊಲೆ ಆದ ನಂತರ ಆ ಸಾಕ್ಷಿ ನಾಶ ಮಾಡ್ಲಿಕ್ಕೆ ಮತ್ತು ಬೇರೆ ಯಾರಿಗೋ ಒಬ್ರಿಗೆ ದುಡ್ಡು ಕೊಟ್ಟು ಅವರು ಶರಣಾಗುವಂತೆ ಮಾಡ್ಲಿಕ್ಕೆ ಮಾಡಿದಂತ ಕೆಲಸ ಇದೆಯಲ್ಲ, ಆ ಕೃತ್ಯ. ಹಂಗಾಗಿ ಇವರಿಬ್ಬರ ಮೇಲೆ ಎ ಒನ್ ಎ ಟು ಇವರಿಬ್ರು ಜಾಮೀನು ಅರ್ಜಿ ಸಲ್ಲಿಸ್ಬೋದು ಅಥವಾ ಸಲ್ಲಿಸ್ತಾನೆ ಇರ್ಬೋದು ಗೊತ್ತಿಲ್ಲ. ಅವ್ರ ಪರವಾಗಿ ನ್ಯಾಯ ನ್ಯಾಯವಾದಿಗಳೇನಿರ್ತಾರೆ, ಅವ್ರು ಏನ್ ಬೇಕಾದ್ರೂ ಮಾಡಬಹುದು. ಆದ್ರೆ ಎ ಒನ್ ಮತ್ತೆ ಎ ಟು ಏನಿದ್ರೆ ಇವರ ಜಾಮೀನು ಅರ್ಜಿ ಏನಾದ್ರು ಸಲ್ಲಿಸಿದ್ರೆ ಅದನ್ನ ಕೋರ್ಟ್ ಮಾನ್ಯ ಮಾಡುವುದು ಮೆರಿಟ್ ನ ಆಧಾರದ ಮೇಲೆ, ಅವರು ಮಾಡಿರ್ತಕ್ಕಂತ ಅಪರಾಧ ಪ್ರಮಾಣದ ಆಧಾರದ ಮೇಲೆ. ಹಾಗಾಗಿ ಈಗ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಹೇಳಿರೋ ಪ್ರಕಾರ ಅಲ್ಲಿ ಇರ್ತಕ್ಕಂಥ ಅಪರಾಧದ ಪ್ರಮಾಣವನ್ನ ನೋಡಿದ್ರೆ ಎ ಒನ್ ಎ ಟು ಈ ಇಬ್ಬರು ಆರೋಪಿಗಳಿಗೆ ಜಾಮೀನು ಸಿಗುವ ಸಾಧ್ಯತೆ ಕ್ಷೀಣ ಅಂತ ಹೇಳ್ಬೋದು. ಆದ್ರೆ ಅಂತಿಮವಾಗಿ ನ್ಯಾಯಾಲಯ ತೀರ್ಮಾನ ತೆಗೆದುಕೊಳ್ಳುತ್ತೆ. ಆದ್ರೆ ಇವರಿಬ್ಬರಿಗೆ ಜಾಮೀನು ಸಿಗುವ ಸಾಧ್ಯತೆ ಕ್ಷೀಣ ಅಂತಾನೆ ಹೇಳ್ಬೋದು ಮೇಲ್ನೋಟಕ್ಕೆ. ಆದ್ರೆ ನೋಡೋಣ ತೀರ್ಮಾನ ಏನಾಗುತ್ತೆ ಅಂತ. ಆದ್ರೆ ಉಳಿದ ಆರೋಪಿಗಳೇನಿದ್ದಾರೆ, ಆರೋಪಿಗಳಲ್ಲಿ ಕೆಲವರು ಸುಮ್ನೆ ಹೋಗಿ ಅವರಿಗೆ ದುರ್ಗ ಜೊತೆಗೆ ಇದ್ದ ಕಾರಣಕ್ಕೇನೆ ಆರೋಪಿಗಳಾಗಿದ್ದಾರೆ. ಅದು ಸುಮ್ನೆ ಹೋಗಿ ಡ್ರಾಪ್ ಮಾಡಿದ್ದಕ್ಕೆ, ದುರ್ಗದಿಂದ ಹೋಗಿ ಬೆಂಗಳೂರಿಗೆ ಡ್ರಾಪ್ ಮಾಡಿದ್ದಕ್ಕೆ ಅಪರಾಧಿ ಆರೋಪಿಗಳಾಗಿದ್ದಾರೆ. ಇನ್ನು ಕೆಲವರು ಏನೋ ಸುಮ್ನೆ ಬರೋಣ ಅಂತೇಳಿ Darshan ಜೊತೆ ಬಂದಿದ್ದಕ್ಕೆ ಆರೋಪಿಗಳಾಗಿದ್ದಾರೆ. ಅದು ಮಾಡಿರ್ಬೋದು, ಚಾರ್ಜ್ ಶೀಟ್ ಅಲ್ಲಿ ಏನಾದ್ರು ಹೇಳಿರ್ಬೋದು. ಆದ್ರೆ ಇಂಥ ಅಪರಾಧದ ಪ್ರಮಾಣ ಏನಿರುತ್ತೆ, ಅಪರಾಧದ ಪ್ರಮಾಣದ ಆಧಾರದ ಮೇಲೆ ಯಾರಿಗಾದ್ರೂ ಜಾಮೀನು ಕೊಡಬಹುದಾ ಹೇಗೆ ಅಂತ ನ್ಯಾಯಾಲಯ ಪರಿಶೀಲನೆ ಮಾಡುತ್ತೆ. ಹಾಗಾಗಿ ಒಂದಿಷ್ಟು ಜಾಮೀನು ಅರ್ಜಿಗಳು ಸಲ್ಲಿಕೆಯಾಗುವ ಸಾಧ್ಯತೆ ಇದೆ. ಎ ಒನ್ ಎ ಟು ಸಹ ಸಲ್ಲಿಕೆ ಮಾಡಬಹುದು. ಆದ್ರೆ ಅವ್ರ ಅವರ ಪರವಾದಂತ ನ್ಯಾಯವಾದಿಗಳು ಏನ್ ಮಾಡ್ತಾರೆ, ಯಾವ ನಡೆಯನ್ನ ತೀರ್ಮಾನ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.